ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Nataraja talks. ಸ್ನೇಹಿತರೆ, ಇವತ್ತು ನಾನು ಹೋದ ವಿಡಿಯೋಗಳಲ್ಲೆಲ್ಲ ಹಸು ಬಗ್ಗೆ ಮಾಡಿದಾಗ ಅದರಲ್ಲಿ ಒಂದೇ ಸಮನಾಗಿ ಕಮೆಂಟ್ಗಳು ಬರ್ತಾ ಇದ್ದಾವೆ. ಹಸು ಕರು ಹಾಕಿದೆ ನಮ್ಮದು, ಹಾಲು ಕೊಡ್ತಾ ಇಲ್ಲ, ಜಾಸ್ತಿ ಹಾಲು ಕೊಡ್ತಾ ಇಲ್ಲ, ಏನು ಮಾಡಬೇಕು? ಸ್ನೇಹಿತರೆ, ನಾನು ಹಿಂದೆ ವಿಡಿಯೋ ಮಾಡ್ದಂಗೆ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಅದು ನಾನು ಹೇಳೋದೇನಪ್ಪ ಅಂದರೆ, ಹಸುಗಳನ್ನ ನೀವು ಕರು ಹಾಕಿದ ಮೇಲೆ ಹಾಲು ಜಾಸ್ತಿ ಮಾಡ್ತೀನಿ ಅನ್ನೋದು ಸುಳ್ಳದು. ಉದಾಹರಣೆಗೆ ಒಂದು ಹಸು ನಿಮ್ಮ ಹತ್ರ ಆರು ಲೀಟ್ರ್ ಕೊಡ್ತೈತೆ ಅಂದರೆ, ಎಷ್ಟೇ ಮೇವು ಹಾಕಿ ಎಷ್ಟೇ ತಿಂಡಿ ಹಾಕಿ ಒಂದು ಅರ್ಧ ಲೀಟ್ರಿಂದ ಒಂದು ಲೀಟ್ರ್ ನೀವು ಜಾಸ್ತಿ ಮಾಡ್ಬೋದು ಅಷ್ಟೇ. ನೀವು ಹಸುನ ಹಾಲು ಜಾಸ್ತಿ ಮಾಡಲೇಬೇಕು ಅಂದ್ಕೊಂಡ್ರೆ ಸ್ನೇಹಿತರೆ, ನೀವು ಹಸುನ ಪರ್ಚೇಸ್ ಮಾಡಬೇಕಾಗಿರೋದಂಥ ಟೈಮಿಂಗ್ಸು ಭಾಳ ಮುಖ್ಯ ಆಗುತ್ತೆ. ಟೈಮಿಂಗ್ಸ್ ಏನಪ್ಪ ಅಂದರೆ, ಹಸು ನೀವು ಬೇರೆಯಿಂದ ಪರ್ಚೇಸ್ ಮಾಡಿ ತಂದಾಗ ಮಿನಿಮಮ್ ಆರು ತಿಂಗಳು ತಗೊಬನ್ನಿ. ಆರು ತಿಂಗಳು ಫಲ ಇರುತ್ತಲ್ಲ, ಆ ಹಸು ತನ್ನಿ, ಇಲ್ಲ ಐದೂವರೆ ತಿಂಗಳು ತನ್ನಿ, ಅಥವಾ ನಿಮ್ಮ ಮನೆಗಳಲ್ಲಿ ಏನಾದರೂ ಹಸುಗಳಿದ್ರೆ ಆ ಹಸುನ ಆರು ತಿಂಗಳಿಗೆ ಹಾಲನ್ನ ನಿಲ್ಲಿಸ್ಬಿಡಿ. ಆರು ತಿಂಗಳಲ್ಲಿ ನೀವು ಹಾಲನ್ನ ನಿಲ್ಲಿಸಿದ್ರೆ ಆರರಿಂದ ಏಳು ತಿಂಗಳು ನೀವು ಆ ಹಸುಗೆ ತಿಂಡಿ ಮತ್ತು ಮೇವನ್ನ ಕಮ್ಮಿ ಮಾಡಬೇಕಾಗುತ್ತೆ. ತಿಂಡಿ ಬಿಲ್ಕುಲ್ ಹಾಕಂಗಿಲ್ಲ. ಮೇವು ನೀವು ಒಣಮೇವು ಹಾಕೊಂಡು ಹೊರಗಡೆ ಕಟ್ಕೊಂಡು ಮೇಯಿಸ್ಕೊಂಡು ಹೆಂಗೋ ಸ್ವಲ್ಪ ಸ್ವಲ್ಪ ಮೇಂಟೈನ್ ಮಾಡಬೇಕಾಗುತ್ತೆ ಒಂದು ತಿಂಗಳು. ಯಾಕೆ ಅಂದರೆ ಹಾಲು ನಿಮಗೆ ಕಮ್ಮಿ ಆಗಬೇಕದು, ಆ ಕೆತ್ತಲಿರೋಂಥ ಹಾಲೆಲ್ಲ ಸೀಬೇಕು. ಒಂದು ತಿಂಗಳು ನೀವು ಅದಕ್ಕೆ ಟೈಮ್ ಕೊಟ್ಟರೆ ಆರರಿಂದ ಏಳು ತಿಂಗಳು, ಆರು ತಿಂಗಳಿಗೆ ಹಾಲು ಫುಲ್ ನಿಲ್ಲಿಸ್ಬಿಡ್ಬೇಕು. ಏಳು ತಿಂಗಳೊತ್ತಿಗೆ ಅದು ಫುಲ್ ಡ್ರೈ ಆಗುತ್ತೆ. ಏಳು ತಿಂಗಳ ಗಂಟೆ ನೀವೇನು ಮೇವು ಹಾಕಕ್ಕೆ ಹೋಗ್ಬಿಡಿ. ಸಿಂಪಲ್ಲಾಗಿ ಮೇವು ಹಾಕೊಂಡು ನೆಲ್ಲುಲ್ಲು, ನಮ್ಮ ಕ ನಮ್ಮ ಕಡೆ ಎಲ್ಲ ರಾಗಿ ಹುಲ್ಲು, ಭತ್ತದ ಹುಲ್ಲು ಹಾಕ್ತೀವಿ, ಆ ಥರ ನೀವು ಹಾಕೊಂಡು ಮೇಂಟೈನ್ ಮಾಡ್ಬೋದು. ಏಳು ತಿಂಗಳ ಏಳು ತಿಂಗಳಾದ ತಕ್ಷಣವೇ ನೀವು ಬೆಳಗ್ಗೆ ಮೂರು ಕೆ ಜಿ, ಸಂಜೆ ಮೂರು ಕೆ ಜಿ ಒಳ್ಳೆ ಅತ್ಯುತ್ತಮವಾದ ಒಂದು ತಿಂಡಿನ ಕೊಡ್ಬೇಕು ನೀವು. ಆ ತಿಂಡಿ ಕೊಟ್ಟರೆ ನಿಮಗೆ ಹಸು ಎರಡು ತಿಂಗಳು ನೀವು ಏನು ಮೇಂಟೈನ್ ಮಾಡ್ತೀರಾ ಹಸುನ, ಎಷ್ಟು ಚೆನ್ನಾಗಿ ಅದಕ್ಕೆ ಒಳ್ಳೆ ಪರಿಶುದ್ಧವಾದ ಆಹಾರ ಏನು ಕೊಡ್ತೀರಾ, ಆ ಥರ ನೀವು ಕೊಟ್ಟರೆ ನಿಮಗೆ ಕರು ಹಾಕಿದ ಮೇಲೆ ಸೆತ್ತೆ ಬೀಳೋದಾಗಿರ್ಬೋದು, ಮತ್ತು ಹಸು ಕರು ಹಾಕಿದ ಮೇಲೆ ಮೇಕೆ ಎದೊಳಲ್ಲ ಅಂತ ಒಂದು ಸಮಸ್ಯೆ ಇರ್ತದೆ, ಆ ಸಮಸ್ಯೆ ಇರ್ಬೋದು, ಎಲ್ಲ ಕೂಡ ಇರಲ್ಲ, ಚೆನ್ನಾಗಿರುತ್ತೆ ಹಸು. ನೀವು ಎರಡು ತಿಂಗಳು ಏನು ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ಲಸ್ಸು ನಿಮಗೆ ಓದ್ ಓದೋ ಒಂದು ಗಬ್ಬದಲ್ಲಿ ಒಂದು ಆರು ಲೀಟ್ರು ಏಳು ಲೀಟ್ರ್ ಕೊಡೋ ಅಂಥ ಹಸು ನಿಮ್ಮ ಹತ್ರ ಹತ್ತು ಲೀಟ್ರ್ ಕೊಡುತ್ತೆ. ಇದ ನೀವು ಭಾಳ ಗಮನ ಇಟ್ಕೋಬೇಕು. ನಮ್ಮ ರೈತರುಗಳು ಏನು ಮಾಡ್ತಾರೆ, ಏಳು ತಿಂಗಳು ಗಂಟ ಹಾಲನ್ನ ಕರೀತಾರೆ. ದಯಮಾಡಿ ಏಳು ತಿಂಗಳ ಗಂಟ ಹಾಲನ್ನ ಕರಿಯಕ್ಕೆ ಹೋಗ್ಬೇಡಿ. ನೀವು ಏಳು ತಿಂಗಳ ಗಂಟ ಹಾಲು ಕರೆದು ಏಳು ಹಾಲನ್ನ ಬಿಡಬೇಕಾದ್ರೆ, ಅಂದರೆ ಡ್ರೈ ಪೀರಿಯಡ್ಗೆ ಹಾಕ್ಬೇಕಾದ್ರೆ ಹದಿನೈದು ದಿವಸ ಟೈಮ್ ಹಿಡಿತದೆ. ಅಲ್ಲಿಗೆ ಏಳುವರೆ ತಿಂಗಳಾಯಿತು. ಇನ್ನು ಅರ್ಧ ತಿಂಗಳು ನೀವು ತಿಂಡಿ ಹಾಕಕ್ಕೆ ಹೋಗಲ್ಲ, ಎಂಟು ತಿಂಗಳಾಯಿತು. ನೀವು ಒಂದು ತಿಂಗಳು ತಿಂಡಿ ಹಾಕಿದರೆ ಅದಕ್ಕೇನು ಪೌಷ್ಟಿಕ ಆಹಾರ ಬರುತ್ತೆ?
ಆ ದೇಹಕ್ಕೆ ಒಂದು ಟೈಮಿಂಗ್ಸ್ ಅಂತ ಬೇಕಲ್ವಾ? ಅದರಿಂದ ದಯಮಾಡಿ ನಾನು ಹೇಳೋದೇನು ಅಂತಂದರೆ, ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ನಿಮ್ಗೆ ಅಷ್ಟು ನಿಮಗೆ ಒಂದು ಭಯ ಆದರೆ, ಅಯ್ಯೋ ಏಳು ತಿಂಗಳು ಐದೇ ಆರು ತಿಂಗಳಿಗೆಲ್ಲ ಹಾಲು ಬಿಡಬೇಕಾ ಅಂತ ನಿಮ್ಗೆ ಅನಿಸಿದರೆ, ಒಂದೇ ಒಂದು ಹಸುನ ಆರು ತಿಂಗಳಿಗೆ ಹಾಲು ಬಿಟ್ಟು ಏಳು ತಿಂಗಳ ಗಂಟ ತಿಂಡಿ ಹಾಕಕ್ಕೆ ಹೋಗ್ಬಿಡಿ. ನಾನು ಏನೀಗ ಈ ವಿಡಿಯೋದ ಹಿಂದಗಡೆ ಹೇಳಿದೆ ಅದೇ ಥರ ಫಾಲೋ ಮಾಡಿ ನೋಡಿ. ಓದ್ ಓದ್ ಲ್ಯಾಕ್ಟೇಷನಲ್ಲಿ ಏನು ಹಾಲು ಕೊಡ್ತಾಯಿತ್ತು, ಈಗ ಲ್ಯಾಕ್ಟೇಷನಲ್ಲಿ ಏನು ಹಾಲು ಕೊಡ್ತಾ ಇದೆ ಅಂತ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅದು ಆ ಥರ ಮಾಡೋದ್ರಿಂದ ನಿಮಗೆ ಮೂರು ಪ್ರಯೋಜನಗಳು. ಒಂದು, ಹಸು ಸತ್ತೆ ಹಾಕೋದೇನಿದೆ ಅದು ಸಂಪೂರ್ಣವಾಗಿ ನೀಟಾಗಿ ಸತ್ತೆ ಹಾಕತ್ತದೆ. ಇನ್ನೊಂದು, ಹಾಲು ರೈಸ್ ಆಗುತ್ತೆ. ಇನ್ನೊಂದು, ಹಸು ಕರು ಹಾಕಿದ ತಕ್ಷಣ ಮೇಕೆ ದೊಳದಲ್ಲೇ ಇರೋದು, ಆವಾಗ ನಾವು ಕ್ಯಾಲ್ಸಿಯಂ ಇಂಜೆಕ್ಷನ್ ಮಾಡಿಸೋದು ಎಲ್ಲ ತಪ್ಪುತ್ತೆ ನಿಮಗೆ ಆಲ್ಮೋಸ್ಟು. ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟೇ. ಮುಂದೆ ಇನ್ನೂ ಏನಾದ್ರು ನಿಮಗೆ ಜಾಸ್ತಿ ಡೌಟ್ಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.